ದೇವಿ ಯೋಚಿಸಿದ್ದೆ ನಾನಿದನು ಈ ಮೊದಲೇ, ಮಹಾವೀರನ ಅನ್ಯಮನಸ್ಕತೆಯನು ನಾ ಕಂಡಾಗಲೇ ಜತೆಗವನು ಜನಿಸಿಹನಲ್ಲವೇ ಆ ತೀರ್ಥಂಕರ ಭವದಲ್ಲಿ ಈ ಲೋಕ ಕಲ್ಯಾಣಕ್ಕಾಗಿ. ಅಂತಾಗೆ ಸೀಮಿತವಾಗದೆ ಅವನ ಕಾರ್ಯಕ್ಷೇತ್ರವು ಕೇವಲ ಕುಟುಂಬ ಕುಂಡಪುರ ಇತ್ಯಾದಿಗಳಿಗೆ ವ್ಯಾಪಿಸುವುದಲ್ಲವೇ, ಅದು ಇಡೀ ವಿಶ್ವವನೇ. ಭಾರದಿರೆ ಪತಿಯೋ ತನ್ನ ಸಮರ್ಥನೆಗೆ ದಿಕ್ಕು ತೋರದಂತಾಯ್ತು ರಾಣಿಯವಳಿಗೆ. ಬಿಟ್ಟಂತಾಗಿ ತನ್ನನು ಹಾದಿಯಿರದ ಕಾಡಿನೊಳಗೆ. ಬಳಿಕ ತಿರುಗಿ ಕುವರ ವರ್ಧಮಾನ ನೆಡೆಗೆ ಎಂದನ್ಹಾದೊರೆ ಚಿಮ್ಮುತಿರೆ ನುಡಿಯೊಳಗೆ ವಾತ್ಸಲ್ಯ ದೊರತೆ. ವರ್ಧಮಾನ ಆಗಲಿ ನಿನ್ನಿಚ್ಛೆಯಂತೆಯೇ ನರಳದಿರು ದುಗಡ ದುಮ್ಮಾನಗಳಲ್ಲಿ ಸಿಲುಕಿ ನೀನು ಬಾಳ ಬಂಧನದಿ ಮತ್ತ ಕರ್ಮಾಪಾಶದಲ್ಲಿಯೇ ಅಂತೆ ನಡೆಯುತ್ತ ಆ ಸತ್ಯ ಮಾರ್ಗದಲ್ಲಿ ತೊಡಗಿ ಆತ್ಮ ಕಲ್ಯಾಣ ಸಾಧನೆಯಲ್ಲಿ ಸಾರ್ಥಕಗೊಳಿಸಿಕೋ. ನಿನ್ನ ಜನ್ಮವನ್ನು ಪಡೆದು ಮುಕ್ತಿಯನ್ನು ಶೀಘ್ರದಲ್ಲಿ ಹರಸುತ್ತ ಲೋಕವನು ಆದಿತ್ಯನಂದದಿ. ಏ ಹಾ ಹಭಾ ಆ ಇದು ರಾಣಿಯ ಈ ಪ್ರಿಯ ಮಾತುಗಳನ್ನು, ಪ್ರಿಯಕಾರಿಣಿ ರಾಣಿಯ ಮಾತುಗಳನ್ನು ಕೇಳಿ ಸಿದ್ಧಾರ್ಥನಿಗೆ ಆಘಾತವಾದರೂ ಕೂಡ ಅವಳು ಅವನು ಹೇಳ್ತಾನಂತೆ ಮಾತಿನಿಂದ ದೊರೆ ಎಚ್ಚೆತ್ಕೊಂಡ ಅವನು. ಅವನಿಗೆ ಅವನಿಗೂ ಕೂಡ ಒಂದು ರೀತಿಯ ರೋಮಾಂಚನವಾಯಿತು. ಹೇಳ್ತಾನಂತೆ, ದೇವಿ, ನಾನಿದನ್ನು ಯೋಚನೆ ಮಾಡಿದ್ದೆ. ನಾನು ಆ ಮಹಾವೀರನ ಅನ್ಯ ಮನಸ್ಕತೆಯನ್ನ ನಾನು ಬಾಲ್ಯದಿಂದಲೂ ಕೂಡ ನೋಡಿದ್ದೆ. ಅವನು ನಮ್ಮ ನಮ್ಮ ನಿನ್ನ ಗರ್ಭದಲ್ಲಿ ಜನಿಸಿರಬಹುದು ನಿಜ, ಆದರೆ ಅವನಿಗೆ ಈಗಿರುವ ಭವ ತೀರ್ಥಂಕರರ ಭವ, ಆ ಭವ ಲೋಕ ಕಲ್ಯಾಣಕ್ಕಾದಂಥ ಭವ, ಆತ್ಮ ಕಲ್ಯಾಣದ ದ್ಯೋತಕವಾದಂಥ ಬದ ಬಲ ಅದು. ಅವನು ಲೋಕ ಕಲ್ಯಾಣ ಮಾಡದೆ ಕೇವಲ ನಮ್ಮ ಕುಟುಂಬ, ಕುಂಡಲಾಪುರ ರಾಜ್ಯ ಇತ್ಯಾದಿಗಳಿಗೆ ವ್ಯಾಪಿಸ್ಕೊಳ್ಳಿಕ್ಕಾಗೋದಿಲ್ಲ. ಅವನ ವ್ಯಾಪ್ತಿ ವಿಶ್ವವ್ಯಾಪ್ತಿ ಅವನು ಅಂತ ಹೇಳ್ತಾನೆ. ಆಗ ಪತಿಯೂ ಕೂಡ ನನ್ನ ಮಾತಿಗೆ ಪುಷ್ಟಿ ಕೊಡಲಿಲ್ವಲ್ಲ, ಅವರು ಕೂಡ ಮಗನ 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 ನಿರ್ಧಾರವನ್ನು ಸಮರ್ಥಿಸ್ಕೊತಾ ಇದ್ದಾರಲ್ಲ ಅಂಥೇಳಿ ಅವಳಿಗೆ ಹೇಗಾಯ್ತಪ್ಪ ಅಂತ ಹೇಳಿದ್ರೆ, ದಾರಿಯೇ ಗೊತ್ತಿಲ್ಲದ ಕಾಡಿನೊಳಗೆ ಯಾರಾದರೂ ಬಿಟ್ಬಿಟ್ರೆ ಆಗುತ್ತಲ್ಲ, ಆ ರೀತಿ ಆಯ್ತು ಅವಳಿಗೆ. ಆಗ ದೊರೆ ವರ್ಧಮಾನನ ಕಡೆ ತಿರುಗಿ ಹೇಳ್ತಾನಂತೆ ವಾತ್ಸಲ್ಯದಿಂದ, ವರ್ಧಮಾನ ಆಯ್ತಪ್ಪ, ನಿನ್ನಿಚ್ಛೆಯಂತೆಯೇ ಆಗುತ್ತೆ, ನೀನು ದುಃಖ ದುಮ್ಮಾನದಲ್ಲಿ ನ ನರಳಬೇಡ, ನೀನು ನಮ್ಮ ತಂದೆ ತಾಯಿಗೆ ಬೇಸರ ಆಗ್ತದೆ ಅಂತ ನೀನು ಯಾವುದೇ ಕಷಾಯವನ್ನು ಇಟ್ಕೋಬೇಡ, ನಿನ್ನ ಬಾಳ ಬಂಧನ ಬೇಡ, ಈ ಕರ್ಮಪಾಶ ಬೇಡ ಅಂಥೇಳಿ ನೀನು ಸತ್ಯ ಮಾರ್ಗ ಆತ್ಮ ಕಲ್ಯಾಣದ ಸಾಧನೆಯಲ್ಲಿ ನೀನು ಹೋಗ್ತಾ ಇದೆಯಲ್ಲ, ಆದ್ದರಿಂದ ಈ ಜನ್ಮದಲ್ಲೇ ನೀನು ಮುಕ್ತಿಯನ್ನು ಪಡಿತಕ್ಕಂಥವನು. ಆದ್ದರಿಂದ ನೀನು ನಿನಗೆ ನಿನಗೆ ನನ್ನ ಆಶೀರ್ವಾದ ಇದೆ ಜಿನಬಾಲಕನ ತಂದೆಯಾಗಿ ಲೋಕವನ್ನು ಆದಿತ್ಯನಂದದಿ, ಆದಿತ್ಯ ಅಂದರೆ ಸೂರ್ಯ, ಸೂರ್ಯ ಇರುವ ತನಕ ಈ ಲೋಕವನ್ನು ಆ ಒಂದು ಶಾಂತಿ, ಸಿದ್ಧಿ, ತುಷ್ಟಿ, ಪುಷ್ಟಿಗಳಲ್ಲಿ ನೀನು ಇಟ್ಕೋ ಅಂತ ಹೇಳಿ ಹೇಳ್ತಾನಂತೆ. ಆಗ
ಒಡನೆ ಮೇಲೆದ್ದು ಸಂತಸದಿಯೇ ವಂದಿಸಿದನಾ ವರ್ಧಮಾನ ಇಂತೆನುತಲೀ.
ತಂದೆಯ ಮಾತುಗಳನ್ನು ಕೇಳಿದ ತಕ್ಷಣ ವರ್ಧಮಾನ ಮೇಲೆ ನಿಂತು ತಂದೆಗೆ ನಮಸ್ಕರಿಸಿ ಹೀಗೆ ಹೇಳುತ್ತಾನಂತೆ. ಏನು ಹೇಳುತ್ತಾನೆ ಎನ್ನುವುದನ್ನು ನಾಳೆ ತಿಳಿದುಕೊಳ್ಳೋಣ. ನಮಸ್ಕಾರ.